Hi everybody, this is Vikas Mandke here. ನಿಮಗೆ ಬೋರ್ಡ್ ಮೇಲೆ ಮತ್ತು ಥಂಬ್ನೇಲ್ ಮೇಲೆ ಆಲ್ರೆಡಿ ಇವತ್ತಿನ ಸೆಷನ್ ಏನು ಅಂತ ಗೊತ್ತಾಗಿರ್ತದೆ. ಇವತ್ತಿನ ಸೆಷನ್ ಏನಪ್ಪ ಅಂದರೆ daily use vocabulary words. Spoken English ಕ್ಲಾಸನ್ನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀವಿ. ಡೈಲಿ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಯಾವ ರೀತಿ ಬಾ ಮಾತಾಡಬೇಕು, ಯಾವ ಸಿಂಪಲ್ ಸಿಂಪಲ್ ಇಂಗ್ಲೀಷ್ ಶಬ್ದಗಳನ್ನು ಬಳಸ್ತೀವಿ, ಅದರ ಅರ್ಥಗಳನ್ನು ಏನಾಗ್ತದ ಅಂತ ಇವತ್ತಿನ ಸೆಷನ್ನಲ್ಲಿ ನೋಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎವ್ರಿ ಡೇ ಕೆಲವೊಂದು ಸಲ ಏನಾಗ್ತದಪ್ಪ ಅಂದರೆ, ನಾವು ಮಾತಾಡಬೇಕಾದ್ರೆ, ಯಾರ ಜೊತೆ ಮಾತಾಡಬೇಕಾದ್ರೆ, ನಾರ್ಮಲ್ ಇಂಗ್ಲೀಷ್ ಮಾತಾಡಬೇಕಾದ್ರೆ, ಫ್ರೆಂಡ್ಸ್ ಜೊತೆ ಮಾತಾಡಬೇಕಾದ್ರೆ, ನಮ್ಮ ಹೈ ಲೆವೆಲ್ ಆಫೀಸರ್ ಜೊತೆ ಮಾತಾಡಬೇಕಾದ್ರೆ, ರಿಲೇಟಿವ್ ಜೊತೆ ಮಾತಾಡಬೇಕಾದ್ರೆ, ಅವ್ರ ಮಾತಿನಲ್ಲಿ ಒಂದು ಯಾವುದೋ ಒಂದು ಇಂಗ್ಲೀಷ್ ಪದವನ್ನು ಬಳಸಿಬಿಡ್ತಾರೆ. ಆ ಇಂಗ್ಲೀಷ್ ಪದದ ಅರ್ಥ ನಮಗೆ ಗೊತ್ತಿರೋದಿಲ್ಲ. ಅದನ್ನು ನಾವೇನು ಮಾಡ್ತೀವಿ, ಹೋಗಿ ಸರ್ಚ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಸೊ ಅಂಥ ಸಿಂಪಲ್ ಸಿಂಪಲ್ ಇಂಗ್ಲೀಷ್ ಶಬ್ದಗಳು ಯಾವ್ಯಾವು ಅಂತ, ಅಗೇನ್ ಇಂಗ್ಲೀಷ್ನಲ್ಲೇನ ಅದಕ್ಕೆ ಹಲವಾರು ಅರ್ಥಗಳದಾವು. ಒಂದೇ normal English, updated English word. ಯಾವ ರೀತಿ ನಾವು ಆ್ಯಪ್ಸ್ಗಳನ್ನು ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್ ಅಪ್ಡೇಟ್ ಮಾಡಿದಂಗೆ ನಮಗೆ ಹೊಸ ಫೀಚರ್ ಸಿಗ್ತದಲ್ಲ, ಅದೇ ರೀತಿ ನಾರ್ಮಲ್ ಇಂಗ್ಲೀಷ್ ಒಂದು ಸ್ವಲ್ಪ ಅಪ್ಡೇಟೆಡ್ ವರ್ಷನಿನ ಶಬ್ದ ಯಾವುದು ಅನ್ನೋದನ್ನು ಇವತ್ತಿನ ಕ್ಲಾಸ್ನಲ್ಲಿ ನಾವು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀವಿ. ಅದಕ್ಕೆ ನಾವು ಇದಕ್ಕೆ ವೊಕ್ಯಾಬ್ಯುಲರಿ ವರ್ಡ್ಸ್ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಅದರ ಮೀನಿಂಗ್ ಏನಾಗ್ತದೆ, ಅದು ಕನ್ನಡದಾಗ ಏನಾಗ್ತದೆ ಅನ್ನೋದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮ್ ಚಾನಲನ್ನು ಫಾಲೋ ಮಾಡ್ತಾ ಇದ್ದರೆ ಅದನ್ನು ಕೂಡ ಫಾಲೋ ಮಾಡಿ. ಅದೇ ರೀತಿ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಬಹುದು. ಎಲ್ಲದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಸಿಗ್ತದೆ. So welcome, this is Vikas Mandke. Welcome to Vikas Commerce Tutorials. So ಮೊದಲಿಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, daily use vocabulary words with the meanings. Daily use vocabulary words, ಯಾವ್ಯಾವ ಶಬ್ದಗಳನ್ನು, ಸಿಂಪಲ್ ಸಿಂಪಲ್ ಶಬ್ದಗಳನ್ನು ದೈನಂದಿನ ಜೀವನದಲ್ಲಿ ಬಳಸ್ತೀವಿ, ಅದರ ಅರ್ಥ ಏನಾಗ್ತದೆ. ಸೊ ಮೊದಲಿಗೆ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು number one, gorgeous. This is pronounced as gorgeous ಅಂತ ಕರಿತೀವಿ. You are looking gorgeous. ಯಾರೊಬ್ರು ಹೇಳ್ತಾರೆ ನಮಗೆ, you are looking gorgeous. So ಗಾರ್ಜಿಯಸ್ಸಿನ ಮತ್ತೊಂದು ಅರ್ಥ, ಮತ್ತೊಂದು ಶಬ್ದ ಬ್ಯೂಟಿಫುಲ್. ಈಗ ಬ್ಯೂಟಿಫುಲ್ ಅಂದಾಗ ನಿಮ್ಗೆ ಅರ್ಥ ಆಗಿಬಿಡ್ತದೆ ಈಸಿಯಾಗಿ, ಆದರೆ ಗಾರ್ಜಿಯಸ್ ಅಂದಾಗ ಕೆಲವೊಬ್ಬರಿಗೆ ಅರ್ಥ ಆಗುವುದಿಲ್ಲ. ಸೊ ಏನಪ್ಪ ಅಂದರೆ updated version of this beautiful is called as gorgeous. ಇನ್ನಷ್ಟು ನಮ್ಮ ಭಾಷೆಯನ್ನು ಆಕರ್ಷಣೀಯವಾಗಿ ಮುಂದೆ ಕೇಳ್ತಾ ಇರೋವನಿಗೆ ಅದು ಇನ್ನಷ್ಟು ಆಕರ್ಷಣೀಯವಾಗಿ ಅನಿಸ್ಬೇಕಂತಾದರೆ ಗಾರ್ಜಿಯಸ್ ಶಬ್ದವನ್ನು ಬಳಸ್ತೀವಿ. You are looking gorgeous ಅಂತ ಕರಿತೀವಿ. ಅಂದರೆ you are looking beautiful, ನೀವು ಅಂದವಾಗಿ ಕಾಣ್ತಾ ಇದ್ದೀರಿ ಅಂತೇಳಿ ಕನ್ನಡದಾಗ ಅದನ್ನು ಬಳಸ್ತೀವಿ. ಓಕೆ, ನೆಕ್ಸ್ಟ್ ಎರಡನೇ ಶಬ್ದ ಯಾವುದಪ್ಪ ಅಂದರೆ ಎನಾರಮಸ್. ಎನಾರಮಸ್ ಅಂದರೆ ಏನು? This building is enormous.
This building is enormous. ನೋಡ್ರಿ, ಅಗೇನ್ ಶಬ್ದವನ್ನ ಯಾವ ಟೋನಿನಲ್ಲಿ ಬಳಸ್ತೀವಿ, ಯಾವ ಧ್ವನಿಯಲ್ಲಿ ಬಳಸ್ತೀವಿ, ಅದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ಎನಾರಮಸ್ ಅಂತ ಕರಿತಾ ಇದ್ದೀನಿ. ಅಗೇನ್ ಎಕ್ಸ್ಪ್ರೆಷನ್ ಕೂಡ ಚೇಂಜ್ ಆಗ್ತದೆ. ಎನಾರಮಸ್ ಅಂದರೆ ಹ್ಯೂಜ್. ಏನಂತ ಕರಿತೀವಿ? ಹ್ಯೂಜ್. ಹ್ಯೂಜ್ ಅಂದರೆ ದೊಡ್ಡದು, ಎಷ್ಟು ದೊಡ್ಡದಾಗಿದೆ ಈ ಕಟ್ಟಡ, ಎಷ್ಟು ದೊಡ್ಡದಾಗಿದೆ. This is a huge building. ಅರ್ಥ ಆಯ್ತಾ? ಅದೇ ರೀತಿ this is an enormous building ಅಂತ ಕರಿತೀವಿ. ಎನಾರಮಸ್ ಅಂದರೆ ವಿಶಾಲವಾದಂಥದ್ದು. ಅರ್ಥ ಆಯ್ತಾ? ನೆಕ್ಸ್ಟ್ ನಂಬರ್ ತ್ರೀ, ಮರ್ಕಿ ಅಂತ ಕರಿತೀವಿ. ಮರ್ಕಿ ಅಂದರೆ dark. Look at the there is dark. Dark ಅಂದರೆ ಕತ್ತಲೆ. ಈ ಕತ್ತಲೆ ಪ್ರದೇಶ ಅಥವಾ ಕತ್ತಲೆ ಏನಾಗ್ತದೆ ಅವಾಗ ನಾವು ಅದಕ್ಕೆ ಅಂತ ಬಳಸ್ತೀವಿ? It is dark here ಅಂತ ಕರಿತೀವಿ. It is murky here. Murky ಅಂದರೆ ಕತ್ತಲೆ. ಓಕೆ, ನೆಕ್ಸ್ಟ್ ನಾಲ್ಕನೇದು ಯಾವುದಪ್ಪ ಅಂದರೆ ನರೇಟ್. ವೆರಿ ಸಿಂಪಲ್. ನಾವು ಕಾಮರ್ಸ್ದಲ್ಲಿ ಕೂಡ ಯಾರಾದರೂ ಕಾಮರ್ಸ್ದವ್ರು ಇದನ್ನು ನೋಡ್ತಾ ಇದ್ರೆ ಜರ್ನಲ್ ಎಂಟ್ರಿ ಬರಿಬೇಕಾದರೆ ಜರ್ನಲ್ ಎಂಟ್ರಿ ಕೆಳಗಡೆ ಬ್ರಾಕೆಟ್ನಲ್ಲಿ ಒಂದು ಲೈನನ್ನು ಬರಿತೀವಿ. ಆ ಲೈನ್ಗೆ ನರೇಷನ್ ಅಂತ ಕರಿತೀವಿ. ಆ ನರೇಷನ್ ಅಂದರೆ ಏನು? ಒಂದು ಸಂಕ್ಷಿಪ್ತ ವಿವರಣೆ. ಇಂಗ್ಲೀಷ್ದಾಗನ ನರೇಟ್ಗೆ ಮತ್ತೊಂದು ಶಬ್ದ ಡಿಸ್ಕ್ರೈಬ್. ಸಿ, ಇವೇನದವಲ್ಲ ಈ ಕಡೆ ನಿಮ್ಮ ರೈಟ್ ಸೈಡ್ ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ, ಈ ಶಬ್ದಗಳು ನಾವು ದಿನನಿತ್ಯ ಬಳಸಿದ್ದೀವಿ, ನಮ್ಮ ಹತ್ರ ಅರ್ಥ ಗೊತ್ತು. ಆದರೆ ಇದಕ್ಕೆ ಇರುವಂತಹ ಮತ್ತೊಂದು ಶಬ್ದಗಳ ಅರ್ಥ ನಮ್ಗೆ ಗೊತ್ತಿಲ್ಲ. ಇದಕ್ಕೆ ನಾವು ಸಿನಾನಿಮ್ಸ್ ಅಂತ ಕಡಿ ಕರಿತೀವಿ. ಏನು? ಸಿನಾನಿಮ್ಸ್. ಆ್ಯಂಡ್ ಸಿನಾನಿಮ್ಸ್ ಅಂದರೆ ಕನ್ನಡದಲ್ಲಿ ಸಮಾನಾರ್ಥಕ ಪದಗಳು ಅಂತ ಕರಿತೀವಿ. ಸೊ ಈ ಶಬ್ದಗಳನ್ನು ನೀವು ಕೇಳಿರಬಹುದು, ಆದರೆ ಇದನ್ನು ಕೇಳಿರಲಿಕ್ಕೆ ಸ್ವಲ್ಪ ಚಾನ್ಸಸ್ ಕಡಿಮೆ. ಕೇಳಿರ್ತೀರಿ, ಬಟ್ ಸಾಧ್ಯವಾದಷ್ಟು ಕಡಿಮೆ ಕೇಳಿರ್ತೀರಿ. ಸೊ ಹಾಗಾಗಿ ಇದರ ಅರ್ಥ ಏನಾಗ್ತದೆ, ನೀವು ಬಳಸಬೇಕಾದ್ರೆ ಈ ಶಬ್ದಗಳನ್ನು ಬಳಸಿದಾಗ ನಿಮ್ಮ ಲ್ಯಾಂಗ್ವೇಜ್, ನಿಮ್ಮ ಕಮ್ಯುನಿಕೇಷನ್ ಇನ್ನಷ್ಟು ಇಂಪ್ರೆಸಿವ್ ಆಗಿರ್ತದೆ. ಯಾರ ಜೊತೆ ಯಾರ ಜೊತೆ ಮಾತಾಡಬೇಕಾದ್ರೆ ಈ ಶಬ್ದಗಳನ್ನು ಬಳಸುವಂಥ ಪ್ರಯತ್ನವನ್ನು ಮಾಡಿರಿ. ನರೇಟ್, ಡಿಸ್ಕ್ರೈಬ್. ಡಿಸ್ಕ್ರೈಬ್ ಅಂದರೆ ವಿವರಣೆ, ಸಂಕ್ಷಿಪ್ತ ವಿವರಣೆ. ಯಾರ ಬಗ್ಗೆನೋ describe. Narrate about yourself ಅಂತ ಕೇಳ್ತಾರೆ. ನಿಮ್ಮ ಬಗ್ಗೆನೂ ನೀವು ನರೇಟ್ ಮಾಡ್ರಿ. ಡಿಸ್ಕ್ರೈಬ್ your self, ನಿಮ್ಮ ಬಗ್ಗೆ ನೀವು ವಿವರಣೆ ಕೊಡ್ರಿ. ಡಿಸ್ಕ್ರೈಬ್ ಅಂದರೆ ವಿವರಣೆ, ಡಾರ್ಕ್ ಅಂದರೆ ಕತ್ತಲೆ, ಹ್ಯೂಜ್ ಅಂದರೆ ದೊಡ್ಡದು ಅಥವಾ ವಿಶಾಲ, ಆಮೇಲೆ ಬ್ಯೂಟಿಫುಲ್ ಅಂದವಾದದ್ದು ಅಂತ ಕರಿತೀವಿ. ನೆಕ್ಸ್ಟ್ ಐದನೇ ಶಬ್ದ ನೆಟಲ್. ನೆಟಲ್ ಅಂದರೆ ಆ್ಯಂಗರ್. ಆ್ಯಂಗರ್ ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಸಿಟ್ಟು. ಆ್ಯಂಗರ್ ಅಂದ್ರೆ ಗೊತ್ತೀಗ ಎಲ್ಲರಿಗೂ, ಸಿಟ್ಟು ಅಂತ ಕರಿತೀವಿ. ನೆಟಲ್ ಅಂದಕನ ಆ್ಯಂಗರ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ಎಷ್ಟು ಸಿಟ್ಟಿನಿಂದ, ಯಾರು ಸಿಟ್ಟಿನಿಂದ ಇರ್ತಾರಲ್ಲ, ಯಾರಿಗೆ ಸಿಟ್ಟು ಬಂದಿರ್ತದ ಅವ್ರಿಗೆ ನಾವು he so anger, he he is so anger ಅಂತ ಕರಿತೀವಿ. ಹಿ ಸೋ ನೆಟಲ್ ಅಂತ ಕರಿತೀವಿ. ಅಂದರೆ ನೋಡಪ್ಪ ಅವನಿಗೆ ಎಷ್ಟು ಸಿಟ್ಟದ, ಸಿಟ್ಟು ಅಂತ ಕರಿತೀವಿ. ಅದಾದ ನಂತರ ಆರನೇ ಶಬ್ದ ಇಲ್ಲಿರೋದು ಡೆಫಿನೈಟ್ ಅಥವಾ ಡೆಫಿನೇಟ್ ಅಂತಲೂ ಕರಿತೀವಿ. ಡೆಫಿನೈಟ್, ಡೆಫಿನೈಟ್ ಅಂದರೆ ಸರ್ಟನ್. ಈಗ ಸರ್ಟನ್ ಅಂದರೆ ಏನು ಕನ್ನಡದಲ್ಲಿ? ನಿರ್ದಿಷ್ಟ.
Give me a definite reason, give me a certain reason ಅಂತ ಕರಿತೀವಿ. Give me a certain reason ಅಥವಾ give me a definite reason. ನನಗೆ ನಿರ್ದಿಷ್ಟವಾದ ಕಾರಣವನ್ನು ಕೊಡು. ನಿರ್ದಿಷ್ಟ ಅಂದರೆ ಕರೆಕ್ಟ್ ಇರುವಂಥದ್ದು, ಕಡಿಮೆ ಮತ್ತು ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಅಂದರೆ ನಿರ್ದಿಷ್ಟವಾಗಿರುವಂಥದ್ದು ಇಷ್ಟೇ ಇರಬೇಕು, ಬಟ್ ಅದು ಕರೆಕ್ಟ್ ಇರಬೇಕು. ಚಿಕ್ಕ ಮತ್ತು ಚೊಕ್ಕ ಅಂತ ಹೆಂಗೆ ಕರಿತೀವಿ ಆ ರೀತಿ, ಅದಕ್ಕೆ ನಾವು ನಿರ್ದಿಷ್ಟ ಅಂತ ಕರಿತೀವಿ. ಅದಕ್ಕೆ ನಾವು ಬಳಸುವಂಥ ಶಬ್ದ ಸರ್ಟನ್. ಇನ್ನಷ್ಟು ಅಪ್ಡೇಟೆಡ್ ಶಬ್ದ ನಾವು ಬಳಸಬೇಕಾದ್ರೆ ಡೆಫಿನೈಟ್ ಅಂತ ಬಳಸ್ತೀವಿ. ಸೊ ಇವು ಒಂದು ಆರು ಎಕ್ಸಾಂಪಲ್ಸ್ ಡೈಲಿ ವೊಕ್ಯಾಬ್ಯುಲರಿ ವರ್ಡ್ಸ್ಗೆ. ಇನ್ನು ಈ ಕಡೆ ನೋಡಬಹುದು ನಿಮಗೆ, ಇಲ್ಲಿಯೂ ಕೂಡ ಡೈಲಿ ವೊಕ್ಯಾಬ್ಯುಲರಿ ವರ್ಡ್ಸ್, ಇವು ಕೂಡ ಸೇಮ್ ಅಪ್ಡೇಟೆಡ್ ಇಂಗ್ಲಿಷ್ ಶಬ್ದಗಳು. ಇದರ ಅರ್ಥ ಏನಾಗ್ತದ ಅಂತ ನಾವು ಈಗ ಚರ್ಚೆ ಮಾಡ್ಕೊಂತ ಹೋಗುವ. ಆನ್ಸರ್ಸ್ ಕಾಣ್ತಾ ಇಲ್ಲ, ನೀವು ಗೆಸ್ ಮಾಡಬೇಕು. Because ಇದ್ರ ಮೇಲೆ ನಿಮ್ಗೆ ಅರ್ಧ ಗೊತ್ತಾಗಿರ್ತದೆ. ಈಗ ಗೆಸ್ ಮಾಡ್ಕೊಂತ ಮಾಡ್ಕೊಂಡು ನಾನು ಬರಿತೀನಿ, ಬಟ್ ಸ್ಟಿಲ್ ನೀವು ಕೂಡ ಗೆಸ್ ಮಾಡಬಹುದು. ವ್ರೆಕ್, ವ್ರೆಕ್ ಅಂದ್ರೆ ಏನು ಇಂಗ್ಲೀಷ್ನಲ್ಲಿ? It is called as break. ವ್ರೆಕ್ಕಿಗೆ ನಾವು ಇಂಗ್ಲೀಷ್ನಲ್ಲಿ ಬ್ರೇಕ್ ಅಂತ ಕರಿತೀವಿ. ಅಂದ್ರೆ ಮುರಿಯುವುದು, ಮುರಿಯುವುದು, ಏನೋ ಒಂದು ವಸ್ತುವನ್ನು ಮುರಿದಾಗ that is called as break. Break ಅಂದ್ರೆ ನಿಮ್ಗೆ ಗೊತ್ತು ಎಲ್ಲರಿಗೂ, ಬ್ರೇಕ್ ಅಂತ ಕರಿತೀವಿ. So break, short term, short break, long break. ನಿಮ್ಮ ಸ್ಕೂಲ್ಸಲ್ಲಿ, ಕಾಲೇಜಿನಲ್ಲಿ, ಆಫೀಸ್ಗಳಲ್ಲಿ ಏನು ಬ್ರೇಕ್ ಕೊಡ್ತಾರಲ್ಲ, ಆ ಬ್ರೇಕ್ ಅಲ್ಲ. That break is different, this break is different. Words look similar, pronunciation similar, these are called as homophones. ಇದ್ರ ಬಗ್ಗೆ ಕೂಡ ನಾವು ಅಗೇನ್ ಚರ್ಚೆ ಮಾಡುವ. ಅದಾದ ನಂತರ ನೆಕ್ಸ್ಟ್ ಗೈಗ್ಯಾಂಟಿಕ್ ಅಂತ ಕರಿತೀವಿ, ಗಿಗ್ಯಾಂಟಿಕ್ ಅಥವಾ ಗೈಗ್ಯಾಂಟಿಕ್ ಅಂತ ಕರಿತೀವಿ. ಗೈಗ್ಯಾಂಟಿಕ್ ಅಂದರೆ ಬಿಗ್. ಗೈಗ್ಯಾಂಟಿಕ್ಕಿಗೆ ಮತ್ತೊಂದು ಶಬ್ದ ಬಿಗ್. ಬಿಗ್ ಅಂದರೆ ದೊಡ್ಡದು, ಜಾಸ್ತಿ ಇರುವಂಥದ್ದು. He looks so big, that that building is so gigantic ಅಂತ ಕರಿತೀವಿ. ಗಿಗ್ಯಾಂಟಿಕ್ ಅಂದರೆ ಬಿಗ್, ಬಿಗ್ ಅಂದರೆ ಟಾಲ್ ಅಂತಲೂ ಕರಿಬಹುದು. There is a small difference between enormous, huge ಮತ್ತು ಬಿಗ್. ಹ್ಯೂಜ್ ಅಂದರೆ ದೊಡ್ಡದು, ವಿಶಾಲವಾದಂಥದ್ದು. ಬಿಗ್ ಅಂದರೆ ಸ್ವಲ್ಪ ಜಾಸ್ತಿ ಉದ್ದ ಇರುವಂಥದ್ದು ಕೂಡ ಬಿಗ್ ಅಂತ ಕರಿತೀವಿ. ಅದಾದ ನಂತರ demolish. Demolish that building, demolish that building, demolish that mobile phone. Demolish ಅಂದರೆ ಇಂಗ್ಲೀಷ್ದಾಗ ಅದಕ್ಕೆ ಮತ್ತೊಂದು ಶಬ್ದ ಡೆಸ್ಟ್ರಾಯ್. ಡೆಸ್ಟ್ರಾಯ್ ಅಂದರೆ ಹಾಳು ಮಾಡುವುದು ಅಥವಾ ಅದನ್ನು ನಾಶ ಮಾಡುವುದು. ಹಾಳು ಮಾಡುವುದು ಅನ್ನೋಕ್ಕಿಂತನೂ ಇನ್ನಷ್ಟು ಚೆನ್ನಾಗಿರುವಂಥ ಶಬ್ದ ನಾಶ ಮಾಡುವುದು. ನಾಶ ಮಾಡುವುದು, ಆ ಮೊಬೈಲನ್ನು ನಾಶಗೊಳಿಸು, ಆ ಬಿಲ್ಡಿಂಗನ್ನು ನಾಶಗೊಳಿಸು ಅಂದರೆ ಡಿಸ್ಟ್ರಾಯ್ ಮಾಡು ಅಂದರೆ ಅದನ್ನು ಅದನ್ನು ಕಂಪ್ಲೀಟ್ಲಿ ತೆಗೆದು ಹಾಕಿಬಿಡೋದು ಡೆಮಾಲಿಷ್ ಅಂತ ಕರಿತೀವಿ. Demolish, destroy. Slice, slice very simple. Slice ಅಂದರೆ ಕಟ್. ನೀವು ಜ್ಯೂಸ್ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಿ, ಮ್ಯಾಂಗೋ, ಯಾವುದು ಮ್ಯಾಂಗೋ ಫ್ಲೇವರ್ ಇರುವಂಥದ್ದು ಸ್ಲೈಸ್ ಜ್ಯೂಸ್, ಕೋಲ್ಡ್ ಡ್ರಿಂಕ್ಸ್. ಆ ಸ್ಲೈಸ್ ಅಂದರೆ ಇದರ ಅರ್ಥ ಕಟ್. ಅಂದರೆ give me a slice of watermelon, ನನಗೆ ಒಂದು ಕಟ್ ಒಲ ವಾಟರ್ ಮೆಲನ್ನ ಕಲ್ಲಂಗಡಿಯ ನನಗೆ ಒಂದು ಕಟ್ ಪೀಸನ್ನು ಕೊಡು ಅಂದರೆ ಕಟ್ ಮಾಡು, ಒಂದು ಸ್ಲೈಸ್ ಅಂತ ಕರಿತೀವಿ. ಈ ರೀತಿ ಸ್ಲೈಸ್ ಮಾಡೋದಕ್ಕೆ, ಈ ರೀತಿ ಕಟ್ ಮಾಡೋದಕ್ಕನ್ನ ಸ್ಲೈಸ್ ಅಂತ ಕರಿತೀವಿ. ಕಟ್ ಅಂದ್ರೆ ನಿಮಗೆ ಗೊತ್ತು, ಬಟ್ ಸ್ಲೈಸ್ ಗೊತ್ತಿಲ್ಲ. ನೋಡ್ರಿ ಸಿಂಪಲ್ ಅದ. ಕಟ್ ಅಂದ್ರೆ ಗೊತ್ತಾಗ್ತದೆ, ಸ್ಲೈಸ್ ಅಂತ ಗೊತ್ತಿಲ್ಲ. ಸೊ ಇಂಥ ಶಬ್ದಗಳನ್ನು ಬಳಸ್ರಿ, ಅಂದಾಗ ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ಸ್ ಹೆಚ್ಚಾಗ್ತದೆ. Twisted, twisted is nothing but called as zig zag.
ಜಿಗ್ಜ್ಯಾಗ್ ಅಂದರೆ ಸರಳವಾಗಿದ್ದು ಅಲ್ಲ. Twisted, my hand got twisted. See, hand ಸಿದಾದ, ಈಗ ಕೈ ಸಿದಾದ, ಈ ರೀತಿ ಮಾಡಿದಂದ್ರೆ ಟ್ವಿಸ್ಟ್ ಆಯಿತು, ಇದು ಟ್ವಿಸ್ಟೆಡ್ ಅಂತ ಕರಿತೀವಿ. ಯಾವುದು ಸರಳವಲ್ಲವೋ ಅದಕ್ಕೆ ಜಿಗ್ಜ್ಯಾಗ್. ಜಿಗ್ಜ್ಯಾಗ್ ಅಂದ್ರೆ ಕೇಳಿರ್ಬೋದು ನೀವು. ಜಿಗ್ಜ್ಯಾಗ್ ಹೆಂಗಿರ್ತದೆ ರೀ? This is called as zigzag. ಅಂದ್ರೆ ಕೆಳಗ ಕಡಿಮೆ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ, ಅಥವಾ ಸಮನಾಗಿ ಒಂದೇ ರೀತಿ ಸಾಕ್ತಾ ಇರಂಗಿಲ್ಲ, ಅದಕ್ಕೆ ನಾವು ಜಿಗ್ಜ್ಯಾಗ್ ಅಂತ ಕರಿತೀವಿ. ಅದಕ್ಕೆ twisted. This is the twisted road. Twisted road ಅಂದ್ರೆ that is a zigzag road which is not straight. Next frosty. Frosty ಅಂದ್ರೆ ನಥಿಂಗ್ ಬಟ್ ಕೋಲ್ಡ್, ತಂಪು. ಈಗ ನೋಡ್ರಿ, ಕೋಲ್ಡ್ ಅಂದ್ರೆ ಗೊತ್ತು ನಿಮ್ಮೆಲ್ಲರಿಗೂ, ಆದರೆ ಫ್ರಾಸ್ಟಿ ಅಂದ್ರೆ ಗೊತ್ತಿಲ್ಲ. ಫ್ರಾಸ್ಟಿ ಅಂದ್ರೆ ಕೋಲ್ಡ್. ಈಗ ನಾವು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿರೋದ್ರಿಂದ frosty, this this is very very frosty, there is very much of cold. ತಂಪು ಬಹಳದ, ಥಂಡಿ ಬಹಳದ ಅಂತ ಕರಿತೀವಲ್ಲ, ಅದಕ್ಕೆ ಫ್ರಾಸ್ಟಿ ಅಂತ ಕರಿತೀವಿ. ಅದಾದ ನಂತರ ಸೇವರಿ ಅಂತ ಕರಿತೀವಿ. ಸೇವರಿ ಅಂದರೆ delicious. What is the meaning of savoury? Delicious. Again ಈಗ ಡೆಲಿಷಿಯಸ್ ಕೇಳಿರ್ತೀರಿ, ಕೆಲವೊಬ್ಬರು ಡೆಲಿಷಿಯಸ್ ಅರ್ಥ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿರಕ್ಕಿಲ್ಲ. ಡೆಲಿಷಿಯಸ್ ಅಂದರೆ ಓ ಯು ಎಸ್ ಅಂತ ಬರಬೇಕಿಲ್ಲಿ. ಡೆಲಿಷಿಯಸ್, ಡೆಲಿಷಿಯಸ್ ಅಂದರೆ ರುಚಿಕರವಾಗಿರುವಂಥದ್ದು. This dish is so delicious. ಈ ಊಟ ಬಹಳ ರುಚಿಕರವಾಗ್ಯದ. This food is savoury. Savoury ಅಂದರೆ ಡೆಲಿಷಿಯಸ್, ಡೆಲಿಷಿಯಸ್ ಅಂದರೆ ರುಚಿಕರ ಅಂತ ಕರಿತೀವಿ. ಸೊ ಹನ್ನೆರಡು ಶಬ್ದಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದೇ ರೀತಿ ನಾವು ಹಲವಾರು ಶಬ್ದಗಳ ಅರ್ಥವನ್ನು ತಗೊಂಡು ಬರುವಂಥ ಪ್ರಯತ್ನವನ್ನು ಮಾಡುವ. ಈ ರೀತಿ ನಿಮಗೆ ಇಂಗ್ಲೀಷ್ ಕೂಡ ನಮಗೆ ಬೇಕ್ರಿ ಸರ್, ಒಂದು ಸ್ವಲ್ಪ ಬೇಸಿಕ್ ಲೆವೆಲ್ ಇಂಗ್ಲೀಷ್ ಮಾಹಿತಿಯನ್ನು ಕೊಡ್ರಿ, ಈ ರೀತಿ ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಅಬಿಲಿಟಿ ಹೆಚ್ಚಾಗಲಿ ಅನ್ನೋ ಸಲುವಾಗಿ ಇಂಗ್ಲೀಷ್ ಕ್ಲಾಸನ್ನು ಕೂಡ ಮಾಡ್ರಿ ಅಂತ ನೀವು ನನಗೆ ಹೇಳಿದರೆ ನಾನು ದ ಖಂಡಿತ ಮಾಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಾವು ಇದನ್ನು ಕಂಟಿನ್ಯೂ ಮಾಡಬೇಕಾ ಅಥವಾ ಬೇಡವಾ, ಅಥವಾ ಓನ್ಲಿ ಕಾಮರ್ಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕಾ. ದಯಮಾಡಿ ನನಗೆ ನೀವು ಸಜೆಷನ್ಸ್ಗಳನ್ನು ಕೊಟ್ಟಾಗ ನಾನು ಇನ್ನೂ <clears throat> ಪ್ರಯತ್ನಪಟ್ಟು ಇನ್ನಷ್ಟು ಹಲವಾರು ಇಂಗ್ಲೀಷ್ ಮೇಲೆ ವಿಡಿಯೋಗಳನ್ನು ತೊಗೊಂಬರ್ತೀನಿ. ಯಾಕೆ ನಾನು ಇಂಗ್ಲೀಷ್ ಮಾಡ್ತಾಯಿದ್ದೀನಿ, ಇದರ ಉದ್ದೇಶ ಏನಪ್ಪ ಅಂದರೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ನಾಲೆಜ್ ಇರ್ತದೆ, ಟ್ಯಾಲೆಂಟ್ ಇರ್ತದೆ, ಬಟ್ ಮಾತಾಡುವಂತಹ ಕೆಲವೊಂದು ಶಬ್ದಗಳ ಅರ್ಥ ಗೊತ್ತಿರುವುದಿಲ್ಲ. ಅದನ್ನು ನಾವು ಕಲಿಬೇಕು. Because ನಾಳೆ ನೀವು ಇಂಟರ್ವ್ಯೂ ಹೋದರೆ ಇಂಗ್ಲೀಷ್ನಲ್ಲಿ ಮಾತಾಡಬೇಕಾಗ್ತದೆ. Not high level English ಏನು ಬೇಕಾಗಿಲ್ಲ ನಮಗೆ, ನಮಗೆ ಹೈ ಲೆವೆಲ್ ಇಂಗ್ಲೀಷ್ ಏನು ಬೇಡ, ಅಟ್ಲೀಸ್ಟ್ ಬೇಸಿಕ್ ಇಂಗ್ಲೀಷ್ ನಮಗೆ ಅರ್ಥೈಸಿಕೊಂಡಲು ಕೊಳ್ಳಲಿಕ್ಕೆ ಮತ್ತು ಒಂದೊಂದಿಷ್ಟು ಮಾತಾಡಲಿಕ್ಕೆ ಅನುಕೂಲ ಆದ್ರೂ ಸಾಕಾಗ್ತದೆ. ಸೊ ಆ ರೀತಿ ಒಂದು ಇಂಗ್ಲೀಷ್ ನಾಲೆಜ್ ನಮಗಿರಬೇಕು. ಹಾಗಾಗಿ ಈ ರೀತಿ ನಾವು ಕೆಲವೊಂದು ವರ್ಡ್ಸ್ಗಳನ್ನು ತೊಗೊಂಡ್ಬರ್ತಾ ಇದ್ದೀನಿ. ಸೊ ಈ ಕಡೆ ಸಿಕ್ಸ್ ಮತ್ತು ಆ ಕಡೆ ಸಿಕ್ಸ್, ಟ್ವೆಲ್ವ್ ವರ್ಡ್ಸ್ ನಿಮಗೆ ಬೋರ್ಡ್ ಮೇಲೆ ಕಾಣ್ತಾ ಇದೆ. Twelve words, twelve different words again in English updated version. ಇದಕ್ಕೆ ಕನ್ನಡದಾಗ ಏನೇನು ಅಂತೀವಿ ಅಂತ ಕೂಡ ನೋಡಾಯ್ತು. ಗಾರ್ಜಿಯಸ್ ಬ್ಯೂಟಿಫುಲ್, ಅಂದವಾಗಿದ್ದು. ಎನಾರಮಸ್ ಹ್ಯೂಜ್, ಬಿಗ್ ಅಂದರೆ ದೊಡ್ಡದು ಅಂತ ಕರಿತೀವಿ. ಮರ್ಕಿ ಡಾರ್ಕ್, ಕತ್ತಲೆ. ನರೇಟ್ ಡಿಸ್ಕ್ರೈಬ್, ಡಿಸ್ಕ್ರೈಬ್ ಅಂದರೆ ವಿವರಣೆ. ನೆಟಲ್ ಆಂಗರ್, ಸಿಟ್ಟು. ಡೆಫಿನೈಟ್ ಸರ್ಟನ್, ನಿರ್ದಿಷ್ಟ.
ವ್ರೆಕ್, ಬ್ರೇಕ್ ಅಂತ ಕರಿತೀವಿ, ಅಂದರೆ ಮುರಿಯುವುದು. ಗಿಗ್ಯಾಂಟಿಕ್, ಗಿಗ್ಯಾಂಟಿಕ್ ಅಂದರೆ ಬಿಗ್, ವಿಶಾಲವಾದ, ದೊಡ್ಡದು ಅಂತ ಕರಿತೀವಿ. ಡೆಮಾಲಿಷ್, ಡಿಸ್ಟ್ರಾಯ್, ನಾಶ ಮಾಡುವುದು. ಸ್ಲೈಸ್, ಕಟ್ ಮಾಡುವುದು, ಅರ್ಥ ಆಯ್ತಾ? ಒಂದು ಒಂದು ಪೀಸ್, ಒಂದೊಂದು ತುಂಡನ್ನು ಮಾಡುವುದು. ಟ್ವಿಸ್ಟೆಡ್, ಟ್ವಿಸ್ಟೆಡ್ ಅಂದರೆ ಜಿಗ್ಜ್ಯಾಗ್, ಯಾವುದು ಸರಳವಾದುದಲ್ಲ ಅದಕ್ಕೆ ಜಿಗ್ಜ್ಯಾಗ್ ಅಂತ ಕರಿತೀವಿ. ಫ್ರಾಸ್ಟಿ, ತಂಪು, ಕೋಲ್ಡ್. ಸೇವರಿ, ಸೇವರಿ ಅಂದರೆ ಡೆಲಿಷಿಯಸ್, ಅಂದರೆ ರುಚಿಕರವಾದದ್ದು. ಸೊ ಈ ರೀತಿ ಹಲವಾರು ಶಬ್ದಗಳನ್ನು ನಾವು ನೋಡ್ತೀವಿ. ಸೊ ಇಲ್ಲಿಗೆ ಈ ಸೆಷನನ್ನು ಮುಗಿಸ್ತೀನಿ. ಕಮೆಂಟ್ ಮಾಡಿ ಕೂಡ ತಿಳಿಸಿ, ಯಾರಿಗೆಲ್ಲ ಯೂಸ್ ಆಗ್ತದೆ ಅವ್ರಿಗೂ ಕೂಡ ಶೇರ್ ಮಾಡುವಂಥ ಪ್ರಯತ್ನ ಮಾಡಿ. ನಮ್ಮ ಚಾನಲನ್ನು ನಿಮ್ಮ ವಾಟ್ಸಪ್ ಸ್ಟೇಟಸ್ ಲಿಂಕ್ಗೂ ಕೂಡ, ನಿಮ್ಮ ವಾಟ್ಸಪ್ ಸ್ಟೇಟಸ್ನಲ್ಲಿ ಕೂಡ ನಮ್ಮ ಚಾನಲನ್ನು ಪ್ರಮೋಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕೂಡ ಜ್ಞಾನ ಸಿಗಲಿ, ಎಲ್ಲರಿಗೂ ಕೂಡ ಅಕ್ಷರ ಜ್ಞಾನ ಸಿಗಲಿ, ಎಲ್ಲರೂ ಕೂಡ ಬೆಳೆಯೋಣ, ಎಲ್ಲರೂ ಕೂಡ ಸುಧಾರಿಸಿಕೊಳ್ಳೋಣ, ಎಲ್ಲರೂ ಕೂಡ ಅಭಿವೃದ್ಧಿ ಆಗೋಣ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀನಿ. So thank you for spending your valuable time. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಕಳೆದದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.